ನಮಸ್ಕಾರ ಸ್ನೇಹಿತರೆ, ಯುಗಾದಿ ಹಬ್ಬ ಅಂದ ತಕ್ಷಣ ಹೋಳಿಗೆ ಎಲ್ಲರ ಬಾಯಲ್ಲೂ ಕೂಡ ನೀರುರಿಸುತ್ತೆ. ಹಾಗಾದ್ರೆ ಬನ್ನಿ ವಿವಿಧ ಬಗೆಯ ಹೋಳಿಗೆಗಳನ್ನು ತಿಳಿಯೋಣ. ಒಂದನೇದು ಬಾದಾಮಿ ಹೋಳಿಗೆ, 2 ಪೈನಾಪಲ್ ಹೋಳಿಗೆ. ನಿಮ್ಮ ಮೆಚ್ಚಿನ ಹೋಳಿಗೆ ಯಾವುದು ಅಂತ ತಪ್ಪದೆ ಕಮೆಂಟ್ ಮಾಡಿ. 3 ಮಾವಿನ ಹೋಳಿಗೆ, 4 ಕ್ಯಾರೆಟ್ ಹೋಳಿಗೆ, 5 ಖರ್ಜೂರ ಹೋಳಿಗೆ. ಹಾಗೆ ನಿಮ್ಮ ಪ್ರದೇಶದಲ್ಲಿ ಹೆಚ್ಚಾಗಿ ಮಾಡುವಂತಹ ಹೋಳಿಗೆ ಯಾವುದು ಅದನ್ನು ಕಮೆಂಟ್ ಮಾಡಿ. ಆರನೇದು ಹಲಸಿನ ಹೋಳಿಗೆ, 7 ಕಡಲೆಕಾಯಿ ಬೀಜದ ಹೋಳಿಗೆ, ಕಡಲೆಕಾಯಿ ಬೀಜದ ಹೋಳಿಗೆ ಕೂಡ ಮಾಡ್ತಾರೆ. 8 ಚಾಕ್ಲೇಟ್ ಹೋಳಿಗೆ. ನಿಮ್ಮ ಮೆಚ್ಚಿನ ಹೋಳಿಗೆ ಯಾವುದು ಅಂತ ತಪ್ಪದೆ ಕಮೆಂಟ್ ಮಾಡಿ. 9 ಬೇಳೆ ಹೋಳಿಗೆ, 10 ಹೆಸರು ಬೇಳೆ ಹೋಳಿಗೆ, 11 ಗಸಗಸೆ ಹೋಳಿಗೆ, 12 ಪನ್ನೀರ್ ಹೋಳಿಗೆ, 13 ಕೋವಾ ಹೋಳಿಗೆ, ಕೋವಾಯಿಂದ ಕೂಡ ಹೋಳಿಗೆ ಮಾಡ್ತಾರೆ. 14 ಗೋಡಂಬಿ ಹೋಳಿಗೆ, ತುಂಬಾನೇ ರುಚಿಕರವಾದಂತಹ ಗೋಡಂಬಿ ಹೋಳಿಗೆ. 15 ಕಡಲೆ ಬೇಳೆ ಹೋಳಿಗೆ, ಕಡಲೆ ಬೇಳೆ. 16 ಸಿಹಿ ಗೆಣಸಿನ ಹೋಳಿಗೆ, ಸಿಹಿ ಗೆಣಸಿನ ಹೋಳಿಗೆ. 17 ಪಪಾಯ ಹಣ್ಣಿನ ಹೋಳಿಗೆ. 18 ವಿವಿಧ ಹಣ್ಣುಗಳ ಹೋಳಿಗೆ. 19 ಡ್ರೈ ಫ್ರೂಟ್ಸ್ ಹೋಳಿಗೆ. ಕಡೆದು 20ನೇದು ವಿವಿಧ ಬೇಳೆಗಳ ಹೋಳಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ಯುಗಾದಿ ಹಬ್ಬಕ್ಕೆ ಸಿಹಿಯಾದ ವಿವಿಧ ರೀತಿಯ ಹೋಳಿಗೆ ರುಚಿ.